ಈಗಾಗಲೇ ಎಚ್.ಕೆ. ಪಾಟೀಲರು ಮತ್ತು ಉಪಮುಖ್ಯಮಂತ್ರಿಗಳು ಅಪ್ಪರ್ ಕೃಷ್ಣ ಯೋಜನೆ, ನೀರಾವರಿ ಯೋಜನೆ
ಹಂತ 3.
ಮೂರನೇ ಹಂತ.
ಮೂರನೇ ಹಂತ.
Stage 3.
ಮೂರನೇ ಹಂತ, ಆಮೇಲೆ tribunal number 2
KWT.
Bachawat Award
Krishna award tribunal
2010.
ಅದು ತೀರ್ಪು ಕೊಟ್ಟಿದೆ. ಆ ತೀರ್ಪಿನ ಪ್ರಕಾರ ಈಗಿರ್ತಕ್ಕಂಥ 219.6 ಮೀಟರ್ ಡ್ಯಾಮ್ ಎತ್ತರ
519.
519,
ಇಲ್ಲ,
5 519
519,
519.
519 ಪಾಯಿಂಟ್ ಎಷ್ಟು ಚಿಲ್ಲರೆ ಇದೆ, ಎಷ್ಟಪ್ಪ ಇದೆ?
ಹಾಂ,
519.6, 519.6, 519.
point
519.6.
ಹಾಂ,
ಇಲ್ಲಿ ಇಲ್ಲಿ KWDT ಪ್ರಕಾರ 130 TMC ಸಲುವಾಗಿ ಇಷ್ಟು RL ಇಂದ ಇಷ್ಟು RL ತನಕ ಎತ್ತರಿಸಲು.
559.6.
519,
ಇಲ್ಲಿ 6 ಅಂತ ಇದೆ,
519,
6 6
19,
519.6,
6.
519.6,
519.6
519.6, 519.
ನಾನು ಅದನ್ನೇ ಹೇಳಿದ್ದು, 519.6 metre,
6 ಮೀಟರ್ ಈಗ.
519.6 metre ಈಗಿರ್ತಕ್ಕಂಥದ್ದು. ಇದರಿಂದ 524.256
ಎಸ್ ಸರ್.
ಮೀಟರ್ಗೆ
ಮೀಟರ್, ಫೀಟ್ ಅಲ್ಲ ಮೀಟರ್. ಇದನ್ನು ಎತ್ತರಿಸಲಿಕ್ಕೆ ನಮಗೆ ಟ್ರಿಬ್ಯುನಲ್ನವರು ಅವಾರ್ಡನ್ನು ಕೊಟ್ಟಿದ್ದಾರೆ. ಇದನ್ನು ಎತ್ತರಿಸೋದ್ರಿಂದ ಸುಮಾರು 75 ಎಕರೆ, ಎಲ್ಲದು
75,000 ಎಕರೆ
75,000 ಎಕರೆ
75,000 ಎಕರೆಗೂ ಹೆಚ್ಚು ಜಮೀನು ಮುಳುಗಡೆ ಆಗ್ತದೆ.
ಉಳಿದ
75,000ಕ್ಕೂ ಹೆಚ್ಚು ಜಮೀನು ಮುಳುಗಡೆ ಆಗ್ತದೆ.
ಆಲ್ಮಟ್ಟಿ ಹಿನ್ನೀರಿನಿಂದ.
ಈ ಹಿನ್ನೀರು ಈ ಎತ್ತರಿಸೋದ್ರಿಂದ ಹಿನ್ನೀರು ಆಗುತ್ತಲ್ಲ, ಆ ಹಿನ್ನೀರಿನಲ್ಲಿ ಮುಳುಗಡೆ ಆಗ್ತದೆ 75,000ಕ್ಕೂ ಹೆಚ್ಚು ಎಕರೆ.
563.
ಅದಕ್ಕೆ ಆ ಭೂಮಿಗೆ ಪರಿಹಾರ ಕೊಡಬೇಕು.
5 ಲಕ್ಷ 4
ಸುಮಾರು 5 ಲಕ್ಷ ಹೆಕ್ಟೇರ್, 5 ಲಕ್ಷ ಹೆಕ್ಟೇರ್
ಅಂತ
ಹೆಚ್ಚು ನೀರಾವರಿ ಆಗ್ತದೆ. 5 ಲಕ್ಷ ಹೆಕ್ಟೇರ್ಗಿಂತ ಹೆಚ್ಚಾಗಿ ನೀರಾವರಿ ಆಗ್ತದೆ. ಸುಮಾರು 14ರಿಂದ 15 ಲಕ್ಷ ಎಕರೆ, ಲಕ್ಷ ಎಕರೆ.
ನೀರಾವರಿ.
ಇದು ಒಂದು ದೊಡ್ಡ ಪ್ರಾಜೆಕ್ಟು. ಇದರಿಂದ ಆ ಭಾಗದ ರೈತರ ಜಮೀನುಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಸೊ ಅವರ ಜೀವನ ಮಟ್ಟನೂ ಕೂಡ ಸುಧಾರಣೆ ಆಗ್ತದೆ. ಬರಡು ಪ್ರದೇಶಕ್ಕೆ ನೀರು ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇವತ್ತು ವಿಶೇಷ ಕ್ಯಾಬಿನೆಟ್ ಸಭೆ ನಡೀತು. ಈ ಸಭೆಯಲ್ಲಿ ಇದೊಂದೇ ವಿಚಾರ ಚರ್ಚೆ ಮಾಡಿದ್ದೀವಿ. ಕಳೆದ ಕ್ಯಾಬಿನೆಟ್ನಲ್ಲೂ ಕೂಡ ಚರ್ಚೆ ಅಪೂರ್ಣ ಆಗಿತ್ತು. ಈ ಸಭೆಯಲ್ಲಿ ಚರ್ಚೆ ಮಾಡಿ ಸುಮಾರು 12:45ರಿಂದ.